ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಬನ್ನಿ, ಟಾಪಿಕ್ ಶುರು ಮಾಡೋಣ. ಸೊ ಇವತ್ತಿನ ಟಾಪಿಕ್ ಅಲ್ಲಿ blouse back neck design course ನ ನನ್ನ online class ಏನಿದೆ, ಸೊ ಅದ್ರ ಬಗ್ಗೆ ಡೀಟೇಲ್ ನ ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಮೇ ಇಪ್ಪತ್ತೆಂಟನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಸುಮಾರು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಹೊಸದಾಗಿ ಯಾರೆಲ್ಲ ಬರ್ತಾರೆ, ಸೊ ಹಳೆ ವಿಡಿಯೋನ ಓಪನ್ ಮಾಡಿ ನೋಡಲ್ಲ. ಆ, ಸುಮಾರಷ್ಟು ಕಾಲ್ಸ್ ಬರುತ್ತೆ, ಮೆಸೇಜ್ ಬರುತ್ತೆ, ಡಿಸೈನ್ ಕೋರ್ಸ್ ಅಲ್ಲಿ ಏನ್ ಹೇಳ್ಕೊಡ್ತೀರಾ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಸೊ ಇದ್ರ ಬಗ್ಗೆ ಎಲ್ಲ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಈ ವಿಡಿಯೋ ರೆಗ್ಯುಲರ್ ವ್ಯೂವರ್ಸಿಗಂತೂ ಗೊತ್ತೇ ಇರುತ್ತೆ ನಾ ಏನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ಹೊಸದಾಗಿ ಬಂದಿರೋರಿಗೆ ಈ ಡೀಟೇಲ್, ಓಕೆನಾ? So blouse back neck design course ಅಂತ ಅಂದ್ರೆ, blouse back neck design course ಅಂತ ಏನು ಇಷ್ಟುದ್ದ ಹೆಸರಿಟ್ಟಿದ್ದೀನಿ, ಸೊ ಅದು ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳಿ. ಏನಂತ ಅಂದ್ರೆ, ಬ್ಲೌಸ್ ನ ಬ್ಯಾಕ್ ನೆಕ್ ಡಿಸೈನ್, ಬ್ಯಾಕ್ ಅಲ್ಲಿ ಏನ್ ಡಿಸೈನ್ಸ್ ಬರುತ್ತೆ, ಸೊ ಅದು ಮಾತ್ರ. ಕೆಲವರು ಕನ್ಫ್ಯೂಷನ್ ಮಾಡ್ಕೊಳ್ತೀರಾ, ಫುಲ್ ಬ್ಲೌಸ್ ನ ಕಟಿಂಗ್ ಮಾಡಿ, ಸ್ಟಿಚಿಂಗ್ ಮಾಡಿ, ಬ್ಯಾಕ್ ನೆಕ್ ಡಿಸೈನ್ ಮಾಡಿ ತೋರಿಸ್ತಾರೆ ಅಂತ. ಖಂಡಿತ ಇಲ್ಲ. ಇದರಲ್ಲಿ ಬ್ಲೌಸ್ ಕಟಿಂಗ್ ಬಗ್ಗೆ ಯಾವುದು ಬರಲ್ಲ. ಬ್ಲೌಸ್ ನಲ್ಲಿ ಬ್ಯಾಕ್ ನೆಕ್ ಅಲ್ಲಿ ಏನ್ ಡಿಸೈನ್ಸ್ ಬರುತ್ತೆ, ಪ್ಯಾಚ್ ವರ್ಕ್ ಡಿಸೈನ್ಸ್ ಬರುತ್ತೆ, ನೆಕ್ ಶೇಪ್ಸ್ ಬರುತ್ತೆ, ಇದೆಲ್ಲ ಖಂಡಿತ ಇದ್ರ ಬಗ್ಗೆ ಡೀಟೇಲ್ ಇರುತ್ತೆ. ವಿತ್ ನೋಟ್ಸ್ ಇರುತ್ತೆ, ವಿತ್ ಮೆಷರ್ಮೆಂಟ್ಸ್ ಇರುತ್ತೆ. ಬ್ಲೌಸ್ ಕಟಿಂಗ್ ಬಗ್ಗೆ ಯಾವುದು ಇರಲ್ಲ. ಸೊ ಇದನ್ನ ಫಸ್ಟ್ ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಓಕೆ, ಈಗ blouse back neck design course ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ, ಓಕೆನಾ? ಸೊ ಇದರಲ್ಲಿ ಫಸ್ಟಿಗೆ ಬ್ಯಾಕ್ ನೆಕ್ ಶೇಪ್ಸ್, ನಾರ್ಮಲ್ ನೆಕ್ಗೆ ಬ್ಯಾಕ್ ನೆಕ್ ಶೇಪ್, ಹತ್ತು ತರ ನಾರ್ಮಲ್ ನೆಕ್ಗೆ ಬ್ಯಾಕ್ ನೆಕ್ ಶೇಪ್ನ ಹೇಳ್ಕೊಡ್ತಾ ಇದ್ದೀನಿ. ನಾರ್ಮಲ್ ನೆಕ್ ಅಂದ್ರೆ ಫೋರ್ ಡಾಟ್ ಬ್ಲೌಸ್ ಬರುತ್ತೆ, ಮತ್ತೆ ಪ್ರಿನ್ಸಸ್ ಕಟ್ ಬ್ಲೌಸ್ ಅಲ್ಲಿ ನಾರ್ಮಲ್ ನೆಕ್ ಇಟ್ಟಾಗ, ಅಂದ್ರೆ ಕಾಲರ್ ನೆಕ್ ಮತ್ತೆ ಬೋಟ್ ನೆಕ್ ಎಲ್ಲ ಇರ್ದಿಲ್ದೆ ಅವಾಗ ನಾರ್ಮಲ್ ಆಗಿ ಏನ್ four dot blouse, princess cut, katori ಯಾವುದೇ ಹೊಲಿರಿ, ನಾರ್ಮಲ್ ನೆಕ್ ಇಟ್ಟಾಗ ಈ ಏನ್ ಶೇಪ್ಸ್ ಹೇಳ್ಕೊಡ್ತೀನಿ, ಈ ಹತ್ತು ಶೇಪ್, ಸೊ ಇದನ್ನ ಖಂಡಿತ ಅದ್ರಲ್ಲಿ ಇರುತ್ತೆ. ಕೆಲವ್ರಿಗೆ ತಲೆಯಲ್ಲಿ ಇದೆ, ನಾರ್ಮಲ್ ಶೇಪ್ಸ್ ಅಂದ್ರೆ ರೌಂಡ್, ಸ್ಕ್ವೇರ್, ಇಷ್ಟೇ ಇಷ್ಟೇ ಪ್ರಪಂಚ ಇರುತ್ತೆ. ಇಲ್ಲ, ಬೇಕಾದಷ್ಟು ಡಿಸೈನ್ಸ್ ಇದೆ. ಅದರಲ್ಲಿ ತುಂಬಾ ಚೆನ್ನಾಗಿರೋದನ್ನ ಹುಡುಕಿ ಹತ್ತು ನೆಕ್ ಶೇಪ್ಸ್ ನ ಹೇಳ್ಕೊಡ್ತಾ ಇದೀನಿ. ಸೊ ಅದಾದ್ಮೇಲೆ boat neck back neck shape. Boat neck ಅಂತ ಬ್ಲೌಸ್ ಬಂದಾಗ ಬ್ಯಾಕ್ ಅಲ್ಲಿ ಯಾವ್ಯಾವ ಶೇಪ್ ಇಡ್ಬೋದು, ಸೊ ಇದ್ರ ಬಗ್ಗೆ ಡೀಟೇಲ್ ಹೇಳ್ತಾ ಇದೀನಿ. ಸೊ ಬೋಟ್ ನೆಕ್ ಅಂತ ಬಂದಾಗ ಮಾತ್ರ ಈ ಶೇಪ್ಸ್ ನ ಇಡೋದು ಅಂತಲ್ಲ. ಕಾಲರ್ ನೆಕ್, ಯಾರ್ಯಾರಿಗೆಲ್ಲ ಕಾಲರ್ ನೆಕ್ ಬ್ಲೌಸ್ ಸ್ಟಿಚ್ ಮಾಡಕ್ ಬರುತ್ತೆ, ಸೊ ಅಂತವ್ರು ಕೂಡ ಇದ್ರಲ್ಲಿ ಏನೇನೆಲ್ಲ ಶೇಪ್ಸ್ ಹೇಳ್ಕೊಡ್ತೀನಿ, ಅದನ್ನ ಖಂಡಿತ ನೀವು ಅಪ್ಲೈ ಮಾಡ್ಕೊಳ್ಬಹುದು. ಸೊ ಅದು ಬಂದು ಹತ್ತು. ಸೊ ಟೋಟಲ್ ಇಪ್ಪತ್ತು ಬ್ಯಾಕ್ ಅಲ್ಲಿ ಶೇಪ್ಸ್, ಓಕೆನಾ? ಇದನ್ನ ನಾನು ಹೇಳ್ಕೊಡ್ತೀನಿ. ಅದಾದ್ಮೇಲೆ patch work design, normal neck ಬ್ಲೌಸ್ಗೆ patch work design, critical patch work design ನ ಹೇಳ್ಕೊಡ್ತಾ ಇದ್ದೀನಿ, ಹತ್ತು ತರ. ಇದರಲ್ಲೆಲ್ಲ ತುಂಬಾ ಕ್ರಿಟಿಕಲ್ ಆಗಿರೋ ಡಿಸೈನ್ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಯಾವುದು ಈಸಿ ಆಗಿರೋದಿರಲ್ಲ. ಏನಕ್ಕೆ ಅಂತ ಅಂದ್ರೆ, ಸೊ ನೋಡಿ, ದಿನಕ್ಕೆ ನೂರಾರು ಹೊಸ ಹೊಸ ಡಿಸೈನ್ ಬರ್ತಿರುತ್ತೆ, ಎಲ್ಲಾನು ಕಲಿತಾ ಕೂರಕ್ಕಾಗಲ್ಲ. ಸೊ ಒಂದು ಒಂದ್ ಹತ್ತು ಕ್ರಿಟಿಕಲ್ ಡಿಸೈನ್ ನ ನೀವು ಕಲ್ತ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ, ಯಾವುದೇ ಒಂದು ನಿಮ್ಗೆ ಡಿಸೈನ್ ತೋರ್ಸಿದ್ರು, ಸೊ ಅದನ್ನ ನೀವು ನೋ ಮಾಡ್ಲಿಕ್ಕೆ ನಿಮ್ಗೊಂದು ಐಡಿಯಾ ಬರಬೇಕು. ಸೊ ಐಡಿಯಾ ಬರೋದಕ್ಕೋಸ್ಕರ ಕ್ರಿಟಿಕಲ್ ಡಿಸೈನ್ ನ ಆರಿಸ್ಕೊಂಡಿದೀನಿ. ಬರೀ ಹತ್ತನ್ನ ನಾನು ತೋರ್ಸ್ಕೊಟ್ಟೆ, ಬರೀ ಹತ್ತರಲ್ಲೇ ಹತ್ತು ಪ್ಯಾಚ್ ವರ್ಕ್ ಡಿಸೈನ್ ಏನ್ ತೋರ್ಸ್ಕೊಟ್ಟಿದೀನಿ ಅದನ್ನೇ ರೆಗ್ಯುಲರ್ ಆಗಿ ನೀವೆಲ್ಲ ಬ್ಲೌಸ್ಗೂ ಮಾಡಿ ಅಂತ ಅಲ್ಲ. ನೀವ್ ಯಾವುದೇ ಡಿಸೈನ್ ನ ನೋಡಿ, ಇವಾಗೆಲ್ಲರೂ ಯಾರು ಕ್ಯಾಟ್ಲಾಗ್ ಅದೆಲ್ಲ ಸೀನೇ ಇಲ್ಲ.
ಎಲ್ಲ ಯೂಟ್ಯೂಬ್, ಪಿಂಟರೆಸ್ಟ್ ಆ್ಯಪ್, ಸುಮಾರಷ್ಟು ಆ್ಯಪ್ಸ್ ಇದೆ. ಸೊ ಅದ್ರಲ್ಲೆಲ್ಲ ಫೋಟೋ ತಗೊಂಡ್ ಬಂದ್ಬಿಡ್ತಾರೆ ಅಥವಾ ವಾಟ್ಸಪ್ ಮಾಡ್ತಾರೆ, ನನ್ಗೆ ಈ ಡಿಸೈನ್ ಬೇಕು ಅಂತೇಳಿ. ಸೊ ಯಾವತ್ತೂ ನಾವು ನೋಡಿರಲ್ಲ, ಯಾವತ್ತೂ ಅದನ್ನ ಮಾಡಿರಲ್ಲ, ಆಯ್ತಾ? ಆ ಫೋಟೋ ತೋಗಿ ತೋರಿಸಿದ ತಕ್ಷಣ ಅದನ್ನ ನೋಡ್ತೀವಿ, ನಮ್ಮ ತಲೆಯಲ್ಲಿ ಒಂದು ಐಡಿಯಾ ಬರಬೇಕು. ಸೊ ಐಡಿಯಾ ಬಂದು ನಾವು ಆ ಪ್ಯಾಚುರಲ್ ಡಿಸೈನ್ ನ ಮಾಡಬೇಕು. ಸೊ ಯಾವ ರೀತಿ ಶೇಪ್ ಹಾಕ್ಬೇಕು, ಯಾವ ರೀತಿ ಕಟಿಂಗ್ ಮಾಡ್ಬೇಕು, ಸೊ ಇದೆಲ್ಲ ನಮ್ಗೆ ತನ್ನಷ್ಟು ತಾನೇ ಐಡಿಯಾ ಬರಬೇಕು. ಸೊ ಆ ಐಡಿಯಾ ಬರ್ಬೇಕಂದ್ರೆ ಒಂದು ಹತ್ತು ಕ್ರಿಟಿಕಲ್ ಪ್ಯಾಚರ್ ಡಿಸೈನ್ ನ ಮಾಡಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ನೀವು ಆ ಲೆವೆಲ್ಗೆ ರೀಚ್ ಆಗ್ಬೋದು. ಸೊ ಅದಾದ್ಮೇಲೆ ನೆಕ್ಸ್ಟ್ ಇನ್ನ ಹತ್ತು boat neck patch work designs, boat neck ಬ್ಲೌಸ್ಗೆ patch work designs ಬರುತ್ತೆ. ಸೊ ಅದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೆ ಟೋಟಲ್ ಆಗಿ ನಲವತ್ತು, ಇಪ್ಪತ್ತು ತರ ಶೇಪ್ಸ್, ಇಪ್ಪತ್ತು ತರ patch work design include normal neck ಹಾಗೆ ಬೋಟ್ ನೆಕ್ ಎರಡು ಇರುತ್ತೆ. ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಹಾಕಿದೀನಿ. ಸೊ ಇದ್ರದ್ದು ಈ ಎಂಬ್ರಾಯ್ಡ್ರಿ ಬ್ಲೌಸ್ ಏನಿದೆ ಇದ್ರದ್ದು ನಿಮ್ಗೆ ಕಟ್ಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ. ಮತ್ತೆ ಸ್ಟಾರ್ಟಿಂಗ್ ಏನಪ್ಪಾ ಅಂದ್ರೆ ಹೇಗ್ ಮಾರ್ಕ್ ಮಾಡ್ಕೊಳ್ಬೇಕು ಅನ್ನೋದು ಒಂದು, ಬ್ಲೌಸ್ ಮೇಲೆ ಹೇಗ್ ಮಾರ್ಕ್ ಮಾಡ್ಕೊಳ್ಬೇಕು, ಅಥವಾ ಅದಾದ್ಮೇಲೆ ನೀವು ಬೇರೆಯವ್ರ ಹತ್ರ ಮಾಡಿಸ್ತೀರಾ ಅಂತ ಯಾರಾದ್ರೂ ನಿಮ್ ಎಂಬ್ರಾಯ್ಡ್ರಿ ಮಷಿನ್ ಕೆಲಸ ಮಾಡೋರ ಹತ್ರ ಹೋಗಿ ಮಾಡಿಸ್ತೀರಿ ಅಂದಾಗ ನೀವು ಅವ್ರಿಗೆ ಮೆಷರ್ಮೆಂಟ್ಸ್ ನ ಹೇಗ್ ಕೊಡ್ಬೇಕು, ಯಾವ ರೀ ಯಾವ ರೀತಿ ಕೊಟ್ರೆ ನಿಮ್ಗೆ ನೀವ್ ಎಕ್ಸ್ಪೆಕ್ಟ್ ಮಾಡಿರೋ ತರ ಬ್ಲೌಸ್ ಬರುತ್ತೆ. ಇವಾಗ ಕೆಲವರು ಅಷ್ಟು ಐಡಿಯಾ ಇರಲ್ಲ, ಎಂಬ್ರಾಯ್ಡ್ರಿ ಮಾಡಿರೋರ್ಗೆ ಕೆಲವ್ರಿಗೆ ಟೈಲರಿಂಗ್ ಟಚ್ ಇರಲ್ಲ, ಟೈಲರಿಂಗ್ ಟಚ್ ಇರೋರಿಗೆ ಕೆಲವ್ರಿಗೆ ಎಂಬ್ರಾಯ್ಡ್ರಿ ಬರಲ್ಲ, ಈ ರೀತಿ ಇರುತ್ತೆ. ಸೊ ಒಂದೊಂದ್ ಕೆಲಸದಲ್ಲಿ ಒಬ್ಬೊಬ್ರು ಎಕ್ಸ್ಪರ್ಟ್ಸ್ ಇರುತ್ತೆ. ಈಗ ಟೈಲರಿಂಗ್ ಕೆಲಸ ಕಂಟಿನ್ಯೂಸ್ ಆಗಿ ಮಾಡೋರ್ಗೆ ಟೈಲರಿಂಗ್ ಬಗ್ಗೆ ತುಂಬಾನೇ ಚೆನ್ನಾಗಿ ಗೊತ್ತಿರುತ್ತೆ. ಎಂಬ್ರಾಯ್ಡ್ರಿ ಕೆಲಸನ ಪ್ರೊಫೆಷನಲ್ ಆಗಿ ತಗೊಂಡಿರೋರ್ಗೆ ಅದ್ರ ಬಗ್ಗೆ ಅವ್ರಿಗೆ ತುಂಬಾ ಚೆನ್ನಾಗಿ ಐಡಿಯಾ ಇರುತ್ತೆ, ಬಟ್ ಟೈಲರಿಂಗ್ ಬಗ್ಗೆ ಇರಲ್ಲ. ಕೆಲವ್ರಿಗೆ ಎರಡೂ ಇರುತ್ತೆ. ಓಕೆ, ಸೊ ಅದನ್ನು ಅವರು ಕಲ್ತ್ಕೊಂಡು ಬಂದಿರ್ತಾರೆ. ಸೊ ಹಾಗೆ ಈಗ ನಾವೆಲ್ಲ ಕಲಿತಿದೀವಿ ಅಂತ ಒಬ್ಬರೇ ಕೂತ್ಕೊಂಡು ಎಂಬ್ರಾಯ್ಡ್ರಿ ಮಾಡಿ ಒಬ್ಬರೇ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ. ಸೊ ಸ್ಟಿಚಿಂಗ್ ಪ್ರೊಫೆಷನಲ್ ಆರಿಸ್ಕೊಂಡಾಗ ನಾವು ಎಂಬ್ರಾಯ್ಡ್ರಿಗೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬೇಕಾಗತ್ತೆ. ಸೊ ಅಂತ ಟೈಮಲ್ಲಿ ನಾವು ಎಂಬ್ರಾಯ್ಡ್ರಿ ಮಿಷಿನ್ ಕೆಲಸ ಮಾಡೋರ ಹತ್ರ ಹೋದಾಗ ಕೆಲವ್ರಿಗೆ ಏನಪ್ಪಾ ಅಂತಂದ್ರೆ ಈ ಎಂಬ್ರಾಯ್ಡ್ರಿ ಮಾಡ್ಕೊಡೋರಿಗೆ ನೀಟಾಗಿ ಬ್ಲೌಸ್ ಇಂದ ಮೆಷರ್ಮೆಂಟ್ ತೆಗಿಯಕ್ ಬರಲ್ಲ. ಏನಕ್ಕೆ ಅಂತಂದ್ರೆ ಅಳತೆ ಬ್ಲೌಸ್ ಕೊಟ್ಬಿಟ್ಟು ನಮ್ಗೆ ಈ ಡಿಸೈನ್ ಬೇಕು ಅಂತ ಹೇಳಿ ಬಂದಿರ್ತೀವಿ. ಸೊ ಮೆಷರ್ಮೆಂಟ್ ನೀಟಾಗಿ ತೆಗಿಯಕ್ ಬರಲ್ಲ. ಅವಾಗ ಏನಾಗುತ್ತೆ, ಡೀಪ್ ನೆಕ್ಗೆ ಅಥವಾ ಡೀಪ್ ಕಡಿಮೆ ಇರೋದಕ್ಕೆಲ್ಲ ಯಾವ ರೀತಿ ನೆಕ್ ಶೋಲ್ಡರ್ ಇಟ್ಕೊಳ್ಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇರಲ್ಲ. ಸೊ ಅವ್ರು ಏನೋ ಒಂದು ತೆಗೆದ್ಬಿಟ್ಟು ಹಾಕ್ತಾರೆ. ಅವಾಗ ಅಲ್ಲಿ ಏನಾದ್ರು ಡೀಪ್ ನೆಕ್ಗೆ ನೆಕ್ ಬಿಡುತ್ತೆ, ನೆಕ್ ಲೆಂತ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಆದಾಗ ಸೊ ಬ್ಲೌಸ್ ಹಾಳಾಗೋ ಚಾನ್ಸ್ ಇರುತ್ತೆ. ಏನಂದ್ರೆ ಕಸ್ಟಮರ್ ಏನ್ ಹೇಳಿರ್ತಾರೆ ಸೊ ಅದೇ ತರ ನಾವು ಕೊಡ್ಬೇಕಾಗುತ್ತೆ. ಅವ್ರೊಂದ್ ಹೇಳಿ ನಾವು ನಾವೊಂದ್ ಹೇಳಿ ಎಂಬ್ರಾಯ್ಡ್ರಿ ಅವ್ರು ಇನ್ನೊಂದ್ ಏನೋ ಮಾಡಬಾರ್ದಲ್ಲ. ಸೊ ಆ ತರ ಮಾಡಬಾರ್ದು ಅಂತ ಆದಾಗ ನಾವು ಯಾವ ರೀತಿ ಮೆಷರ್ಮೆಂಟ್ಸ್ ನ ಕೊಡ್ಬೇಕು, ಸೊ ಯಾವ ರೀತಿ ಅವ್ರಿಗೆ ಹೇಳ್ಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ ಇರುತ್ತೆ. ಮಾರ್ಕ್ ಮಾಡೋದಿರುತ್ತೆ, ಅಥವಾ ಎಂಬ್ರಾಯ್ಡ್ರಿ ಮಿಷಿನ್ ಹತ್ರ ಹೋದ್ರೆ ಅವನ ಹತ್ರ ಹೇಗೆ ನಾವು ಅಥವಾ ಅವ್ರ ಹತ್ರ ಹೇಗೆ ನಾವು ಮೆಷರ್ಮೆಂಟ್ಸ್ ನ ಹಾಕೊಂಡು ನಾವು ಹೇಗೆ ಮಾರ್ಕ್ ಮಾಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಐಡಿಯಾ ಇರುತ್ತೆ. ಹಾಗೆ ಒಂದು ಕಟಿಂಗ್ ಇರುತ್ತೆ, ಹಾಗೆ ಒಂದು ಸ್ಟಿಚಿಂಗ್ ಇರುತ್ತೆ. ಎಂಬ್ರಾಯ್ಡ್ರಿ ಬ್ಲೌಸ್ ಅಂತ ಬಂದಾಗ ಕಂಪ್ಲೀಟ್ ಕಟಿಂಗ್ ಸ್ಟಿಚಿಂಗ್ ಕಂಪ್ಲೀಟ್ ಆಗಿರುತ್ತೆ. ಸೊ ಇದಿಷ್ಟು ಮೂರುವರೆಯಿಂದ ನಾಲ್ಕು ತಿಂಗಳು ಕೋರ್ಸ್ ಆಗಿರುತ್ತೆ. ಸೊ ಈ ಮೂರುವರೆಯಿಂದ ನಾಲ್ಕು ತಿಂಗಳು ಕೋರ್ಸ್ಗೆ ಎರಡು ಸಾವಿರ ರೂಪಾಯಿ ಅಷ್ಟೇ, ಕೇವಲ ಎರಡು ಸಾವಿರ ರೂಪಾಯಿ. ಹೊರಗಡೆ ತುಂಬಾನೇ ಕಾಸ್ಟ್ಲಿ ಇದೆ. ತುಂಬಾ ಡೀಟೇಲ್ ಆಗಿ ತುಂಬಾ ಪರ್ಫೆಕ್ಟ್ ಆಗಿ ನಿಮ್ಗೆ ಯಾವುದೇ ಡೌಟ್ ಬರ್ದಿರೋ ತರ ಕ್ಲಾಸ್ನ ಮಾಡ್ತಾ ಇರೋದು. ಸೊ ಇದು ಬಂದು ನನ್ನ ಆರನೇ ಬ್ಯಾಚ್, ಐದ್ ಬ್ಯಾಚ್ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ಇದು ಬಂದು ನನ್ನ ಆರನೇ ಬ್ಯಾಚ್. ಇದು ಬಂದು ಮೇ ಇಪ್ಪತ್ತೆಂಟನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗಾರ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಇನ್ನೊಂದು ಮೇನ್, ಕೆಲವರೆಲ್ಲ ಲೈವ್ ಅಂತ ಹೇಳಿ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ. ಏನಕ್ಕೆ ಲೈವ್ ಅಲ್ಲಿ ಎಲ್ಲರೂ ಒಂದೇ ಟೈಮ್ ಅಟೆಂಡ್ ಮಾಡೋಕ್ಕಾಗಲ್ಲ, ಕೆಲವ್ರಿಗೆ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ಕೆಲವರು ಆಫೀಸ್ಗೆ ಹೋಗೋರು ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ಏನ್ ಮಾಡ್ತಾ ಇದೀನಿ ಅಂದ್ರೆ, ನಾನು ಲೈವ್ ತಗೊಳಲ್ಲ. ಲೈವ್ ಬದಲು, ಲೈವ್ ಡೈರೆಕ್ಟ್ ಆಗಿ ಬರೋ ಬದಲು ರೆಕಾರ್ಡೆಡ್ ವಿಡಿಯೋ ಮಾಡಿ ನಿಮ್ ವಾಟ್ಸಪ್ಗೆ ನಾನು ಸೆಂಡ್ ಮಾಡ್ತೀನಿ. ಲೈವ್ ಕ್ಲಾಸ್ನ ನಾನು ತಗೊಳಲ್ಲ, ನಾನು ಮಾಡ್ತಾ ಇರೋದು ರೆಕಾರ್ಡೆಡ್ಸ್ ವಿಡಿಯೋ. ಸೊ ನಿಮಗೆ ಏನಾದ್ರು ಡೌಟ್ ಬಂದ್ರೆ, ಬಂದಿಲ್ಲ, ninety five ninety nine percent doubt ಬರ್ತಾ ಇಲ್ಲ, ಬರಬಾರ್ದು ಅಂತಲ್ಲ, ಖಂಡಿತ ಬರ್ಲಿ. ಬಂದ್ರೆ ನೀವು ನನ್ನ ಏನ್ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ, ಆ ನಂಬರ್ಗೆ ನೀವು ಜಾಯಿನ್ ಆದ್ಮೇಲೆ ನಿಮ್ದು ಏನೇ ಡೌಟ್ಸ್ ಇದ್ರು ಕಾಲ್ ಅಥವಾ ಮೆಸೇಜ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಬೋದು. ಸೊ ಇದು ಇರುತ್ತೆ, ನಿಮ್ದು ಯಾವುದೇ ಡೌಟ್ ಬಂದ್ರು ಕ್ಲಿಯರ್ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು. ಸೊ ಇದು ಬಂದು ಮೂರುವರೆಯಿಂದ ನಾಲ್ಕು ತಿಂಗಳು ಕೋರ್ಸ್ ಆಗಿರುತ್ತೆ. ಏನಕ್ಕಂದ್ರೆ ಸ್ವಲ್ಪ ನಾನು ಜಾಸ್ತಿ ತಗೊಂಡಿದ್ದೀನಿ ಇಲ್ಲಿ. ಏನಕ್ಕಂದ್ರೆ ಬ್ಲೌಸ್ ಡಿಸೈನ್ ಕೋರ್ಸ್ ಡಿಸೈನ್ ಬಂದು ಒಂದು ಹತ್ತು ಮಾಡಿದ ತಕ್ಷಣ ಬರಲ್ಲ. ಸೊ ಅದನ್ನ ಡೀಟೇಲ್ ಆಗಿ ಕ್ಲಿಯರ್ ಆಗಿ ಮಾಡ್ಬೇಕಾಗತ್ತೆ, ಕ್ಲಿಯರ್ ಆಗಿ ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ತಿಳ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ತಗೊಂಡಿದ್ದೀನಿ. ಸೊ ಇದು ಬಂದು ಮೂರುವರೆಯಿಂದ ನಾಲ್ಕು ತಿಂಗಳು ಕೋರ್ಸ್ ಆಗಿರುತ್ತೆ. ಮಾಡ್ಕೊಳ್ಳಿ, ಖಂಡಿತ ನಿಮ್ಗೆ ಒಂದು ಒಳ್ಳೆ ಡಿಸೈನ್ಸ್ ಕೋರ್ಸ್ ಸಿಗುತ್ತೆ, ಓಕೆನಾ? ಸೊ ಕೇವಲ ಎರಡ್ ಸಾವಿರ ರೂಪಾಯಿಗೆ ಮೇ ಇಪ್ಪತ್ತೆಂಟನೇ ತಾರೀಕಿಂದ, ಓಕೆನಾ? ಸೊ ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಕೊಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ. ನಿಮಗೆ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಇಂಟ್ರೆಸ್ಟ್ ಇರೋರಿಗೆ ಶೇರ್ ಮಾಡಿ. ಈ ತರ ಕೋರ್ಸ್ ಎಲ್ಲ ಹುಡುಕ್ತಾ ಇರ್ತಾರೆ, ಅವ್ರು ಜಾಯಿನ್ ಆಗ್ತಾರೆ, ಓಕೆನಾ? ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.